ಇವರಿಗೆ ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಮನವಿ ಪತ್ರ. ಸನ್ಮಾನ್ಯರೇ, ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಆನೆಗುಂದಿಯನ್ನ ಹೋಬಳಿಯನ್ನಾಗಿ ಮಾಡುವುದು. ಆನೆಗುಂದಿಯ ಐತಿಹಾಸಿಕ ಪ್ರಸಿದ್ಧವಾದ ಪ್ರದೇಶವಾಗಿದ್ದು ಹಾಗೂ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿರುವುದು ತಮಗೆ ತಿಳಿದ ಸಂಗತಿಯಾಗಿದೆ. ಪಹಣಿ, ಆಧಾರ್ ಕಾರ್ಡ್, ಜಾತಿ ಆದಾಯ, ಪಿಂಚಣಿ, ಅಂಗವಿಕಲರ ಭತ್ಯೆ, ವಿಧವಾ ವೇತನ, ಇನ್ನು ಹತ್ತಾರು ಕೆಲಸಕ್ಕೆ ಪ್ರತಿದಿನ ಸಾಕಷ್ಟು ಜನ ಅಲೆದಾಡುತ್ತಿದ್ದಾರೆ. ಜನಸಂಖ್ಯೆ ಅಧಿಕವಾಗಿರುವುದರಿಂದ ಗಂಗಾವತಿ ಜನರ ಕೆಲಸವೇ ಸಕಾಲಕ್ಕೆ ಆಗುತ್ತಿಲ್ಲ. ಹೀಗಿರುವಾಗ ದೂರದ ಗ್ರಾಮಗಳಿಂದ ದುಡಿಮೆ ಬಿಟ್ಟು ಕಚೇರಿಗೆ ಅಲೆದಾಡುವ ಪರಿಸ್ಥಿತಿ ವೃದ್ಧರಿಗೆ, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ, ಅಂಗವಿಕಲರಿಗೆ, ವಿದ್ಯಾರ್ಥಿಗಳಿಗೆ, ರೈತರಿಗೆ, ಪ್ರತಿಯೊಬ್ಬ ಬಡವರಿಗೂ ತೊಂದರೆಯಾಗುತ್ತಿದೆ. ಪಿಯು ಕಾಲೇಜ್ ಪ್ರಾರಂಭಿಸುವುದು ತಿರುಮಲಾಪುರ, ಸಾಣಾಪುರ, ಹನುಮನಹಳ್ಳಿ, ರಂಗಾಪುರ, ವಿರುಪಾಪುರ, ಗಡ್ಡಿ, ರಾಂಪುರ, ಮಲ್ಲಾಪುರ, ಆನೆಗುಂದಿ, ಕಡೆಬಾಗಿಲು, ಗುಡಿಬಂಡೆ, ಹೀಗೆ ಇನ್ನು ಅನೇಕ ದೂರದ ಗ್ರಾಮಗಳಿಂದ ಗಂಗಾವತಿ ನಗರದ ಕಾಲೇಜುಗಳಿಗೆ ಬರಲು ವಿದ್ಯಾರ್ಥಿಗಳಿಗೆ ತೊಂದರೆಯಾಗಿರುತ್ತದೆ. ಆನೆಗುಂದಿಯಲ್ಲಿ ಪಿಯು ಕಾಲೇಜ್ ಪ್ರಾರಂಭಿಸಿ ಉನ್ನತ ವ್ಯಾಸಂಗ ಮಾಡುವ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸಿಕೊಡಬೇಕು. ಸಾಣಾಪುರದಲ್ಲಿ ಪ್ರೌಢಶಾಲೆ ಪ್ರಾರಂಭಿಸುವುದು. ಸಾಣಾಪುರದಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ರೈತರು, ಬಡವರು ಇರುವುದರಿಂದ ಅವರ ಮಕ್ಕಳು ಉನ್ನತ ವ್ಯಾಸಂಗ ಮಾಡಲು ಇಲ್ಲಿ ಪ್ರೌಢಶಾಲೆ ಇಲ್ಲದಿದ್ದರಿಂದ ಅನಾನುಕೂಲವಾಗಿರುತ್ತದೆ. ಅಂಜನಾದ್ರಿಗೆ ದೇಶ ವಿದೇಶ ಮತ್ತು ಹೊರರಾಜ್ಯಗಳಿಂದ ಬರುವ ಜನರ ರಕ್ಷಣೆಗಾಗಿ ಹಾಗೂ ಇಲ್ಲಿ ನಡೆಯುವ ಗಾಂಜಾ, ಅಫೀಮು ಇತ್ಯಾದಿ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಿಯಂತ್ರಿಸಿ ಇಲ್ಲಿನ ಪ್ರದೇಶದ ಹೆಸರಿಗೆ ಬರುವ ಕಳಂಕ ತಪ್ಪಿಸಲು ಆನೆಗುಂದಿಯಲ್ಲಿ ಪೊಲೀಸ್ ಠಾಣೆ ಪ್ರಾರಂಭಿಸಬೇಕು. ಮೇಲಿನ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಗೌರವ ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಬಸವರಾಜ್ ಮ್ಯಾಗಳಮನಿ.